ಹೆಂಗೆ ಕಾಣಿಸ್ತದ ಕಿಟಕಿ ಒಳಗಡೆ ಇರೋದು?
ನಾನು ಇಲ್ಲಿ ಮಲಗಿದೆ, ಅದು ತಲೆ ಎತ್ಕೊಂಡು ಹಿಂಗ ಆಡ್ತಿತ್ತು.
ಹಾಂ, ಆ ಕಿಟಕಿ ಹತ್ರನಾ?
ಹಾ, ಕಿಟಕಿಯಿಂದ ಮುಂದಕ್ಕೆ ಮುಂದೆ ಒಂದ್ ಸ್ವಲ್ಪ ಬಂದಿತ್ತಣ.
ಹಾಂ ಹಾಂ ಹಾಂ.
ಕೆರೆ ಇದ್ಯಾವ್ದಣ್ಣ?
ಇದನ್ನ ಸಾಮಾನ್ಯ ತೋಳದ ಹಾವು ಅಂತ ಕರಿತೀವಿ ನಾವು ಕನ್ನಡದಲ್ಲಿ.
ಹಾ,
ಇಂಗ್ಲೀಷಲ್ಲಿ ಕಾಮನ್ ವುಲ್ಫ್ ಸ್ನೇಕ್ ಅಂದ್ಬಿಟ್ಟು. ಇದರಲ್ಲಿ ವಿಷ ಇರಲ್ಲ, ಇದರಲ್ಲಿ ವಿಷ ಇರಲ್ಲ, ವಿಷರಹಿತ ಹಾವಿದು.
ಇದೇನು ವಿಷ ಇರಲ್ವಣ್ಣ?
ರಾತ್ರಿ ತುಂಬ
ಇಲ್ಲ, ಆ ಕಡೆಯಿಂದ ಬಂದಿರ್ಬೇಕು ಅನ್ನೋದದ.
ಇಲ್ಲ, ಗೋಡೆಗಳನ್ನು ಆರಾಮಾಗಿ ಹತ್ತವು.
ಗೋಡೆ ಮೇಲೆ ಹತ್ತವ.
ಓ, ಹತ್ತುತ್ತವೆ. ಗೋಡೆ ಲೆಕ್ಕನೇ ಇಲ್ಲ ಅದಕ್ಕೆ. ಏಯ್
ಅವ್ರಿಲ್ಲ, ಏನು ಕೇಬಲ್ನೇ ಮುಂದಕ್ಕೆ ತರ್ತೀನಿ ಬನ್ನಿ, ಅವರಿಲ್ಲ.
ನೋಡಿ ನೋಡಿ ನೋಡಿ. ಅಲ್ಲ, ನಿಮ್ಗೆ ಹೆಂಗೆ ಕಾಣಿಸ್ತದ ಕಿಟಕಿ ಒಳಗಡೆ ಇರೋದು?
ನಾನು ಇಲ್ಲಿ ಮಲಗಿದೆ, ಅದು ತಲೆ ಎತ್ಕೊಂಡು ಹಿಂಗ ಆಡ್ತಿತ್ತು.
ಹಾಂ, ಆ ಕಿಟಕಿ ಹತ್ರನಾ?
ಹಾ, ಕಿಟಕಿಯಿಂದ ಮುಂದಕ್ಕೆ ಮುಂದೆ ಒಂದ್ ಸ್ವಲ್ಪ ಬಂದಿತ್ತಣ.
ಹಾಂ ಹಾಂ ಹಾಂ. ಅವಾಗ ನೋಡಿರೋದು.
ಆಮೇಲೆ ಅದು ಹಾವು ಅಂತ ಹೇಳ್ಕೊಂಡು ನೋಡ್ದೆ.
ತೋರಿತದು.
ಅದು ಎಲ್ಲಿ ರಾತ್ರಿ ಬಂದಿರೋದ? ಎಷ್ಟೊತ್ತಿಗೆ ಬಂದೆ?
ಹೌದು ಹೌದು, ಇದು ರಾತ್ರಿ ಸಂಚಾರಿ, ಹಗಲು ತೋಡಾಡಲ್ಲ ಇದು.
ರಾತ್ರಿ ಬಂದಿರೋದ?
ರಾತ್ರಿ ಸಂಚಾರಿ. ಕ್ಲೈಮೇಟ್ ಕೋಲ್ಡ್ ಆಗಿತ್ತಲ್ಲ, ಆ ಕಾರಣಕ್ಕೆ ಓ ಬೆಚ್ಚಗಿರೋ ವಾತಾವರಣ ಬೇಕು ಹಾವುಗಳಿಗೆ.
ಹಾಂ,
ಅದಕ್ಕೆ ಇಲ್ಲಿ ಬಂದು ಕೂತಾಯ್ತು ಅಷ್ಟೇ ಅದು. ಈ ಹಾವುಗಳು ಮನೆ ಮನೆ ಮೇಲೆ ಆರಾಮಾಗಿ ಹತ್ಬಿಡ್ತವೆ.
ಏ ನಾನು ಎಲ್ಲೂ ಹೋಗಿಲ್ವಲ್ಲ ಬಿಡಿ, ಅಲ್ಲೇ ಅದ.
ಇವು ಹಲ್ಲಿಗಳು ಈ ಕಡೆ ಎಲ್ಲ ಇಲ್ಲಿ ಬಂದಿರ್ತವೆ. ಇದಕ್ಕೆ ಹಲ್ಲಿಗಳ ಮುಖ್ಯ ಆಹಾರ.
ಹಲ್ಲಿಗಳು ಎತ್ತ ಎತ್ಕತ್ತೀನಿ.
ಹಾಂ ಹೌದು ಹೌದು
ಅವರಿಲ್ಲ, ಅದೆಲ್ಲೋ ಹೋಗಿದಾರೆ ನಂಗದ ಏನು. ನೀವು ಮೊದಲೊಂದ್ಸಲ ಬಂದಿರಲ್ವಾ?
ಹೌದು, ಒಂದ್ಸಲ ಮನೆ ಮೇಲೆ ಹಿಡಿದಿದ್ದೆ. ಅದು ಬೇರೆ ಹಾವು, ಅದು ಬಿಲ್ಲೂರಿ ಹಾವು ಅಂತ ಕರಿತೀವಿ ಅದನ್ನು.
ಈ ತ್ಯಾಗೋರ್ ಮನೇಲಿ ಹಿಡ್ದವ್ರು ನೀವೇ?
ಹೌದೌದು, ಕೆರೆ ಹಾವು.
ಈ ಸೋಮ್ಯವ್ರ ಮನೆ, ಸೋಮ್ಯವ್ರ ಮನೇಲಿ ಇದ್ರಲ್ಲ.
ಹಾಂ
ಆಗ ಹಿಡ್ದು ಅಡಿ ಆವಾಗ ಕೆರೆ ಹಾವು.
ಅದು ಕೆರೆ ಹಾವು.
ಇದ್ಯಾವ್ದಣ್ಣ?
ಇದನ್ನ ಸಾಮಾನ್ಯ ತೋಳದ ಹಾವು ಅಂತ ಕರಿತೀವಿ ನಾವು ಕನ್ನಡದಲ್ಲಿ.
ಹಾಂ,
ಇಂಗ್ಲೀಷಲ್ಲಿ ಕಾಮನ್ ವುಲ್ಫ್ ಸ್ನೇಕ್ ಅಂದ್ಬಿಟ್ಟು. ಇದರಲ್ಲಿ ವಿಷ ಇರಲ್ಲ, ಇದರಲ್ಲಿ ವಿಷ ಇರಲ್ಲ, ವಿಷರಹಿತ ಹಾವಿದು.
ಇದೆಲ್ಲ ವಿಷ ಇರಲ್ವಣ್ಣ?
ರಾತ್ರಿ ತುಂಬ ಆಕ್ಟಿವ್ ಇರ್ತವೆ, ಇಲ್ಲ ಮುಂಜಾನೆ ಆಕ್ಟಿವ್ ಇರ್ತವೆ. ಹಲ್ಲಿ ಮತ್ತು ಸಣ್ಣ ಪುಟ್ಟ ಇಲಿಗಳು ತಿಂದು ಬದುಕುವಂಥದ್ದು.
ಹಾಂ ಹಾಂ,
ವಿಷರಹಿತ ಹಾವಿದು.
ವಿಷ ಇದೆಯಾ?
ವಿಷ ಇರಲ್ಲ ಇದರಲ್ಲಿ.
ಹಾಂ ಹಾಂ,
ಮೈ ಮೇಲೆ ಅಡ್ಗರೆ ಇರೋ ಕಾರಣಕ್ಕೆ ಸುಮಾರು ಜನ ವಿಷದ ಹಾವು ಅಂತ ಅಂದ್ಕೊಂಡಿರ್ತಾರೆ. ವಿಷ ಇರಲ್ಲ ಇದರಲ್ಲಿ.
ಓ, ಇಲ್ಲ ಆ ಕಡೆಯಿಂದ ಬಂದಿರ್ಬೇಕು ನಂಗದ.
ಇಲ್ಲ, ಗೋಡೆಗಳನ್ನು ಆರಾಮಾಗಿ ಹತ್ತವು.
ಗೋಡೆ ಮೇಲೆ ಹತ್ತವ
ಓ ಹತ್ತುತ್ತವೆ, ಗೋಡೆ ಲೆಕ್ಕನೇ ಇಲ್ಲ ಅದಕ್ಕೆ. ಏಯ್ ಸುಮ್ಮನೆ ಆಯ್ತು.
ಅಲ್ಲ. ಅಯ್ಯ, ಹಾವು ಇಲ್ಲಿ ಕಿಟಕಿ ಮೇಲೆ ಅದ್ಯಾವ್ದ ವಿಸ್ ಯಾವ್ದ ಅಂತಾರ ಅಣ್ಣ ಬಂದಾರ.
ತೋಳದ ಹಾವು ಅಂತ ಹೇಳಿ ಯಾರವರು ಬಾಯಿ ಹತ್ರ.
ಹಾ, ತೋಳದ ಹಾವು ಅಂತ. ಅದು ಗೋಡೆ ಮೇಲೆ ಹತ್ತಿದಂತದು. ಏ, ದಪ್ಪ ಅದ. ಫೋಟೋ ತಗೋಬಿಟ್ಟಿ, ಫೋಟೋ ತಗ. ಹಾ, ಅದೇ ಮೊದಲೊಂದು ಜಿನ ಹಿಡಿದ್ರಲ್ಲ
ಅದು ಬೆಲ್ಲೂರಿ ಹಾವು.
ಒಂದ್ ದೊಡ್ಡ. ನಾನು ಎಷ್ಟು ಸತಿ ಫೋನ್ ಮಾಡಿದನು, ಕಿಟಕಿ ಮೇಲೆ ಮಣಗಿತು. ಏ, ಫೋನ್ ಬಂದದ, ಇಡೀ ಆಯ್ತು ಹಿಡ್ಕೊಂಡ್ರು. ಕಿಟಕಿ ಕ ಕಿಟಕಿ ಚೋರಿಂದ ಬಂದಿರೋದು.
ಹಂಗೆ ಬೇರೆ. ಏಯ್ ಸುಮ್ಮನೆ.
ಹ್ಞೂ, ಹೆಂಗೆ ತಕಂಡೆ ಅದು ತಲ ಎತ್ತದಕ್ಕ ಗೊತ್ತಾಯ್ತು ನಂಗೆ. ತಲೆ ಎತ್ಕೊಂಡು ಹಿಂಗೆ ಹಿಂಗೆ ಆಡ್ತಿತ್ತು. ಇಲ್ಲಿ ಸುಮಾರು ಹಾವುಗಳು ಇವೆ ಜಾಸ್ತಿ ನನ್ನ ಈ ಏರಿಯಾದಲ್ಲಿ.
ಹಾಂ, ಇಲ್ಲ, ಇದು ಪ್ರತಿ ಮನೇಲಿ ಇರ್ತಾವೆ ಬಿಡಿ. ಹಲ್ಲಿಗಳು ಎಲ್ಲರ ಮನೇಲಿ ಉಂಟಲ್ಲ, ಹಲ್ಲಿದ ಕಡೆ ಎಲ್ಲ ಇಂಥವು ಸಹಜ.
ಹಾಂ
ಅಂದರೆ ಹೆಚ್ಚಾಗಿ ಕಣ್ ಕಂಡು ಬರಲ್ಲ ಇವು.
ಹ್ಞೂ, ಇದ್ರಲ್ಲಿ ಪ ಇದಿರಲ್ವಲ್ಲ.
ಇರ್ತದೆ ಇರ್ತದೆ, ಹಲ್ಲೆಲ್ಲ ಇರ್ತದೆ. ದೊಡ್ಡ ಹಾವೇ ಇದು. ಈ ಒಂದು ಜಾತಿಲಿ ಇಷ್ಟೇ ಬೆಳೆಯೋದು ಇವು.
ಹಾಂ ಹಾಂ,
ಹೆಚ್ಚಾಗಿ ದಪ್ಪನೂ ಆಗಲ್ಲ, ಉದ್ದನೂ ಬೆಳೆಯಲ್ಲ. ಒಂದು ಎರಡೂವರೆ ಅಡಿ ಉದ್ದ ಬೆಳೀತದಷ್ಟೆ.
ನಿಮ್ಮ ಹೆಸ್ರು ಏನಣ್ಣ?
ನನ್ನ ಹೆಸರು ಚಾಂಪು ಅಂತ, ಮಂಜು ಅಂತ ಎಲ್ಲ ಚಾಂಪು ಚಾಂಪು ಅಂತ ಕರೀತಾರೆ.